ಸುಮಾತ್ರಾದ ಖಡ್ಗಮೃಗ ಒಂದು ಅಪರೂಪದ ಪ್ರಾಣಿ. ಖಡ್ಗಮೃಗಗಳ ಐದು ಜಾತಿಗಳಲ್ಲಿ ಇದು ಎಲ್ಲಕ್ಕಿಂತ ಚಿಕ್ಕದು. ಇದು ಭುಜದ ಬಳಿ ಮೂರು ಪಾಯಿಂಟ್ ಆರರಿಂದ ನಾಲ್ಕು ಪಾಯಿಂಟ್ ಎಂಟು ಅಡಿ ಎತ್ತರವಾಗಿ ಇರುತ್ತೆ. ಇದರ ದೇಹ ಮೂರು ಅಡಿ ಉದ್ದವಾಗಿದ್ದು ಬಾಲ ಸುಮಾರು ಒಂದರಿಂದ ಎಂಟು ಅಡಿ ಉದ್ದವಾಗಿರುತ್ತದೆ. ಪೂರ್ಣ ಬೆಳೆದ ಸುಮಾತ್ರಾದ ಖಡ್ಗಮೃಗ ಐನೂರರಿಂದ ಒಂದು ಸಾವಿರ ಕಿಲೋ ಭಾರವಾಗಿರುತ್ತದೆ. ಭಾರತದ ಖಡ್ಗಮೃಗಕ್ಕೆ ಒಂದೇ ಕೊಂಬು ಇದ್ದರೆ ಸುಮಾತ್ರಾದ ಖಡ್ಗಮೃಗಕ್ಕೆ ಆಫ್ರಿಕಾದ ಖಡ್ಗಮೃಗಗಳಂತೆ ಎರಡು ಕೊಂಬುಗಳಿರುತ್ತವೆ. ಇದರ ಮೂಗಿನ ಬಳಿ ಇರುವ ಕೊಂಬು ಸುಮಾರು ಇಪ್ಪತ್ತೈದು ಸೆಂಟಿಮೀಟರ್ ಉದ್ದವಾಗಿದ್ದು ಎರಡನೆಯ ಕೊಂಬು ಚಿಕ್ಕದಾಗಿರುತ್ತದೆ. ಇದರ ಮೈ ಮೇಲೆ ದಪ್ಪಗೆ ಕೆಂಪು ಕಂದು ಬಣ್ಣದ ಕೂದಲು ಬೆಳೆಯುವುದು ಒಂದು ವಿಶೇಷ. ಈ ಖಡ್ಗಮೃಗಗಳ ಗಂಡು ಹೆಣ್ಣುಗಳಲ್ಲಿ ಹೆಚ್ಚು ವ್ಯತ್ಯಾಸ ಇಲ್ಲ. ಹೆಣ್ಣು ಖಡ್ಗಮೃಗದ ಕೊಂಬುಗಳು ತುಸು ಚಿಕ್ಕದಾಗಿರುತ್ತವೆ ಅಷ್ಟೇ. ಒಂದನೊಂದು ಕಾಲದಲ್ಲಿ ಈ ಜಾತಿಯ ಖಡ್ಗಮೃಗಗಳು ಪೂರ್ವ Bharat, Bhutan, Bangladesh, Myanmar, Laos, Thailand, Malaysia, Indonesia ಮತ್ತು ದಕ್ಷಿಣ ಚೀನಾಗಳ ಮಲೆನಾಡು ಕಾಡುಗಳಲ್ಲಿ, ಜೌಗು ಪ್ರದೇಶಗಳಲ್ಲಿ ಧಾರಾಳ ಸಂಖ್ಯೆಯಲ್ಲಿ ತಿರುಗಾಡುತ್ತಿದ್ದವು. ಆದರೆ ಇಂದು ಇವುಗಳ ಸಂಖ್ಯೆ ತೀರಾ ಕಡಿಮೆಯಾಗಿದೆ. ಸುಮಾತ್ರಾದಲ್ಲಿ ನೂರಕ್ಕೂ ಕಡಿಮೆ ಖಡ್ಗಮೃಗಗಳು ಜೀವಂತವಾಗಿವೆ. ಬೋರ್ನಿಯೋದಲ್ಲಿದ್ದ ಈ ಖಡ್ಗಮೃಗಗಳು ಎರಡು ಸಾವಿರದ ಹದಿನಾರರಲ್ಲಿ ಪೂರ್ತಿ ಈ ಖಡ್ಗಮೃಗ ಒಂಟಿ ಜೀವಿ. ಇದು ಒಂಟಿಯಾಗಿ ತಿರುಗಾಡುತ್ತದೆ. ಎಲ್ಲ ಖಡ್ಗಮೃಗಗಳಂತೆ ಇದರ ದೃಷ್ಟಿಶಕ್ತಿ ಮಾತ್ರ ಕಡಿಮೆ. ಆದರೆ ಇದು ವೇಗವಾಗಿ ಓಡುತ್ತವೆ, ಗುಡ್ಡಗಳನ್ನು ಸಲೀಸಾಗಿ ಹತ್ತುತ್ತದೆ. ಇದು ಹಗಲಿನಲ್ಲಿ ಕೆಸರಿನಲ್ಲಿ ಹೊರಳಾಡಿಕೊಂಡಿರುತ್ತದೆ. ಕೆಸರು ಇದರ ಮೈಯನ್ನು ತಂಪಾಗಿರಿಸುತ್ತದೆ. ಮಾತ್ರವಲ್ಲದೆ ಮೈ ಮೇಲೆ ಇರುವ ಕೀಟಗಳನ್ನು ನಿವಾರಿಸುತ್ತದೆ. ಖಡ್ಗಮೃಗ ಸಂಜೆಯಾದಾಗ ಆಹಾರ ಹುಡುಕಲು ಹೊರಡುತ್ತದೆ. ಚಿಕ್ಕ ಗಿಡಗಳು, ಪೊದೆಗಳು, ಚಿಗುರು ಮತ್ತು ಎಲೆಗೆಲ್ಲುಗಳು ಇದರ ಆಹಾರ. ಇದಕ್ಕೆ ಪ್ರತಿದಿನ ಐವತ್ತು ಕಿಲೋ ಆಹಾರ ಬೇಕಾಗುತ್ತದೆ. ಹೀಗಾಗಿ ಇದು ಆಹಾರ ಹುಡುಕುತ್ತಾ ಜಾಗ ಬದಲಿಸುತ್ತಿರುತ್ತದೆ. ಹೆಣ್ಣು ಖಡ್ಗಮೃಗಗಳು ನಾಲ್ಕರಿಂದ ಐದು ವರ್ಷಗಳಿಗೊಮ್ಮೆ ಗರ್ಭ ತಾಳುತ್ತವೆ. ಗರ್ಭಿಣಿ ಖಡ್ಗಮೃಗ ಹದಿನೈದು ಹದಿನಾರು ತಿಂಗಳಲ್ಲಿ ಮರಿ ಹಾಕುತ್ತವೆ. ಮರಿ ಸುಮಾರು ಅರವತ್ತು ಕಿಲೋ ಭಾರವಾಗಿರುತ್ತದೆ. ಇದು ತಾಯಿಯೊಡನೆ ಎರಡು ವರ್ಷಗಳ ಕಾಲ ವಾಸವಾಗಿರುತ್ತದೆ. ಅನಂತರ ಒಂಟಿಯಾಗಿ ತಿರುಗಾಡುತ್ತದೆ. ವನ್ಯಮೃಗಾಲಯದಲ್ಲಿ ಹೆಣ್ಣು ಖಡ್ಗಮೃಗಗಳು ಮರಿ ಹಾಕುವುದು ತೀರಾ ಅಪರೂಪ. ಕಳೆದ ನೂರ ಎಪ್ಪತ್ತೈದು ವರ್ಷಗಳಲ್ಲಿ ಕೇವಲ ಐದು ಬಾರಿ ಸೆರೆಯಲ್ಲಿರುವ ಹೆಣ್ಣು ಖಡ್ಗಮೃಗಗಳು ಮರಿ ಹಾಕಿದ ಉದಾಹರಣೆಗಳಿವೆ. ಧನ್ಯವಾದ.